Hello friends, welcome back to Savitri Halli Sogadu YouTube channel. Please ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಎಲ್ಲಕ್ಕಿಂತ ಹೆಚ್ಚಾಗಿ ಸಪೋರ್ಟ್ ಮಾಡಿ. ಸೊ ಬನ್ನಿ ಇವತ್ತಿನ ಲಾಗನ್ನು ನೋಡೋಣ. ಇವತ್ತಿನ ಲಾಗಲ್ಲಿ ನಾನು ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಇವತ್ತು ಬೆಳಗ್ಗೆ ಬೇಗನೆ ಎದ್ದು ಮನೇನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಒರೆಸಿ ಮನೆ ಕ್ಲೀನ್ ಮಾಡಿಕೊಂಡೆ. ಇವತ್ತು ಅಮಾವಾಸ್ಯೆ ಅಲ್ಲ, ರವಿವಾರ ಅಮಾವಾಸ್ಯೆ, ಶ್ರಾವಣ ಮಾಸ ಸ್ಟಾರ್ಟ್ ಆಯಿತು. ಸೊ ಅದ್ರ ಸಲುವಾಗಿ ಮನೇನ ಫಸ್ಟ್ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಎಲ್ಲ ಫ್ರೆಶ್ ಅಪ್ ಎಲ್ಲ ಆಗಿ ಪೂಜೆನ ಮಾಡಿದೆ, ದೇವ್ರ ಪೂಜೆ ಮಾಡಿದೆ. ದೇವ್ರ ಪೂಜೆ ಎಲ್ಲ ಮಾಡಿಕೊಂಡು ಇನ್ನೂ ನೈವೇದ್ಯಕ್ಕೆ ನೈವೇದ್ಯಕ್ಕೆ ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ನೈವೇದ್ಯಕ್ಕೆ ಹೆಂಗಾದರೂ ಅಮಾವಾಸ್ಯೆ ಇತ್ತಲ್ಲ, ಸೊ ಅದ್ರ ಸಲುವಾಗಿ ಬೇಳೆ ಕಡುಬನ್ನು ಮಾಡ್ಕೋಬೇಕು ಅಂಥೇಳಿ ಎಲ್ಲ ರೆಡಿ ಮಾಡಿಕೊಂಡೆ. ಬೇಳೆನ ಕುದಿ ಹಾಕೋಕೆ ಹಾಕಿದ್ದೆ ಫಸ್ಟಿಗೆ. ಸೊ ಅದರ ಬೇಳೆ ಎಲ್ಲ ಕುದ್ಮೇಲೆ ಬೆಲ್ಲವನ್ನು ಮಿಕ್ಸ್ ಮಾಡಿ ಹೂರ್ಣನ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಕಡುಬು ಮಾಡೋ ಸಲುವಾಗಿ ಒಂದೊಂದೇ ಎಲೆನ ತೀಡಿ ಇಟ್ಕೊಳ್ತಾ ಇದ್ದೀನಿ. ಸೊ ಕಡುಬು ಮಾಡ್ಕೊಳ್ಳೋಕೆ ನಾ ಇಲ್ಲೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನೈವೇದ್ಯ ಆಯಿತು, ಆಮೇಲೆ ಊಟಕ್ಕಾಯಿತು ಅಂಥೇಳಿ ಇವತ್ತು ಬೇಳೆ ಕಡುಬನ್ನೇ ಮಾಡಿದೆ. ಸೊ ಇನ್ನೇನು ಶ್ರಾವಣ ಮಾಸ ಬಂತು ಅಲ್ವಾ, ಸೊ ಇನ್ನು ದೇವ್ರ ಪೂಜೆ ಎಲ್ಲ ಸ್ಟಾರ್ಟ್ ಅದು. ಸೊ ಅದ್ರ ಸಲುವಾಗಿ ಮನೆಯೆಲ್ಲ ಮಡಿ ಮಾಡ್ಕೊಳ್ಬೇಕು ಅಂಥೇಳಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹಾಸಿಗೆನೆಲ್ಲ ತೊಳೆದು ಹಾಕಿದರು. ಬಟ್ ಏನು ಮಾಡೋದು, ಮಳೆ ಬಂತು, ಮಳೆಗೆ ಹಾಸಿಗೆ ಎಲ್ಲ ವಾಪಸ್ ತೋದು ಬೇಜಾರಾಯಿತು. ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ಆಮೇಲೆ ಎಲ್ಲ ಇಲ್ಲಿ ಕಡುಬು ರೆಡಿ ಆಯಿತು. ಕಡುಬನ್ನು ರೆಡಿ ಮಾಡಿ ನೈವೇದ್ಯನ ಹಿಡಿದು ಊಟ ಮಾಡಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ನನ್ನ vlog. Thank you for watching my YouTube channel. Thank you.